ಹಾಗೂ ಬೆಳಗಾವಿ ಮತ್ತು ಈ chikkodi ಕ್ಷೇತ್ರಗಳನ್ನು ಗೆಲ್ಲಲಿಕ್ಕೆ ಏನೇನು ರಣತಂತ್ರಗಳನ್ನು ಮಾಡ್ತಾ ಇದ್ರಿ? ಮತ್ತು ಬೆಳಗಾವಿಗೆ ಜಗದೀಶ್ ಶೆಟ್ಟರನ್ನು ಹಾಕಿದ್ದು ಒಂದು ಕಡೆ ಅಲ್ಲೇನೋ ಬಿ ಜೆ ಪಿಯಲ್ಲಿ ನಾಯಕರಲ್ಲಿ ಅಸಮಾಧಾನ ಇದೆ, ಅದರದ್ದು ಪ್ಲಸ್ ಪಾಯಿಂಟ್ ಏನಾಗುತ್ತೆ ಬಿ ಜೆ ಪಿಗೆ ಇದು ಕಾಂಗ್ರೆಸ್ಗೆ?
ನೋಡಿ, ನಾನು ಮೊದಲಿನಿಂದಲೇ ಹೇಳ್ತಾ ಇದ್ದೇನೆ, ಈಗಾಗಲೇ ಒಂದು ಸರಿ ಅದ್ರ ಬಗ್ಗೆ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದೀನಿ. ಜಗದೀಶ್ ಶೆಟ್ಟರ್ ಅವ್ರನ್ನ ಹರಕೆ ಕುರಿ ಮಾಡಲಿಕ್ಕೆ ಇವತ್ತು ಮಾಡಿರ್ತಕ್ಕಂಥದ್ದು. ಒಂದು ಕಡೆ ಬಹಳ ವ್ಯವಸ್ಥಿತವಾಗಿ ಭಾರತೀಯ ಜನತಾ ಪಕ್ಷದಲ್ಲಿ ಯಾರ್ಯಾರನ್ನ ಯಾವ ಥರದಲ್ಲಿ ಅವ್ರನ್ನ ಹತ್ತಿಕ್ಕಬೇಕು, ಮೂಲೆಗುಂಪು ಮಾಡಬೇಕು, ರಾಜಕಾರಣದಲ್ಲಿ ಅವರನ್ನು ಒಂದು ಅಸ್ತಿತ್ವವನ್ನು ಕಳೆದು ಹೋಗುವಂಥ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಕೆಲಸ ನಡೆದಿದೆ. ನೋಡಿ, ಅನೇಕ ಜನರು ಇವತ್ತು ಅಭ್ಯರ್ಥಿಗಳಿಂದ ವಂಚಿತರಾಗಿರ್ತಾರೆ. ಉದಾಹರಣೆ, ಕರಡಿ ಸಂಗಣ್ಣ ಎರಡು ಬಾರಿ ಲೋಕಸಭಾ ಸದಸ್ಯರಾಗಿ
ಮೊಹಮ್ಮದ್ ಯಾಹಿಯಾ ಕುರಿ ಸಾಕಿ ವರ್ಷಕ್ಕೆ ನಲವತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಉತ್ತಮ ಕೆಲಸವನ್ನು ಮಾಡಿರ್ತಕ್ಕಂಥ ಒಂದು ಕೆಲಸದ ಬಗ್ಗೆ ದೊಡ್ಡ ಒಂದು ಆಸಕ್ತಿ, ಯಾವಾಗ ನೋಡಿದ್ರೂ ಹಗಲು ರಾತ್ರಿ ಕೆಲಸ ಕೆಲಸ ಅಂತ ಓಡಾಡ್ತಕ್ಕಂಥ ಒಬ್ಬ ಪ್ರಾಮಾಣಿಕ, ದಕ್ಷ ಮತ್ತು ಜನಪರವಾಗಿರ್ತಕ್ಕಂಥ ಕಾರ್ಯ ಮಾಡ್ತಕ್ಕಂಥ ಸಂಗಣ್ಣ ಕರಡಿ ಅವರು ಯಾವ ಕಾರಣಕ್ಕೆ ತೆಗೆದ್ರಿ? ಈಗ ತಂದಿರತಕ್ಕಂಥ ಅಭ್ಯರ್ಥಿ ಯಾರಿಗೆ ಪರಿಚಯ? ಅವಂದೇನು ಕೊಡುಗೆ ಇದೆ ಆ ಕ್ಷೇತ್ರಕ್ಕೆ ಮತ್ತು ಪಕ್ಷಕ್ಕೆ? ಏನು ಡಾಕ್ಟರ್ ಅಂತ ಒಬ್ಬರು ನೇಮಕ ಮಾಡಿದಾರಲ್ಲ, ಅವ್ರದ್ದೇನು ಪಕ್ಷಕ್ಕೆ ಏನು ಕೊಡುಗೆ ಇದೆ, ಕ್ಷೇತ್ರಕ್ಕೆ ಏನಿದೆ? ಮತ್ತು ಅವರು ಈ ಕೊರೋನಾ ಸಂದರ್ಭದಲ್ಲಿ ಜನರನ್ನ ಯಾವ ಥರ ರಕ್ಷಣೆ ಮಾಡಿದರು, ಜನರನ್ನ ಯಾವ ಥರ ಅಲ್ಲಿ ಕೊರೋನಾದಿಂದ ಹೊರಗೆ ತರುವಂಥದ್ರಲ್ಲಿ ಏನು ಮಾಡಿದರು ಅನ್ನೋದು ಇಡೀ ಕ್ಷೇತ್ರದಲ್ಲಿ ಮತ್ತು ಕೊಪ್ಪಳ ಜಿಲ್ಲೆಯಲ್ಲಿ ಎಲ್ರಿಗೂ ಗೊತ್ತು. ಇಂಥ ಒಂದು ಜನರನ್ನು ತಂದು ಜನರನ್ನು ವಂಚನೆ ಮಾಡಿರ್ತಕ್ಕಂಥವ್ರನ್ನ ಕೆಲವರನ್ನ ತಂದು ಅಭ್ಯರ್ಥಿಗಳು ಮಾಡ್ತಾರಂದ್ರೆ ಏನು ಇದರ ಅರ್ಥ? ಒಂದು, ಜಗದೀಶ್ ಶೆಟ್ಟರಿಗೆ ಬೆಳಗಾವಿಗೆ ಏನು ಸಂಬಂಧ? ಏನು ಬೀಗರಂತ? ಅಥವಾ ಇಲ್ಲಿ ಯಾರೂ ಅಭ್ಯರ್ಥಿಗಳು ಇರಲಿಲ್ಲೇನು? ಕವಟಗಿಮಠ ಅವ್ರು ಕೇಳಿದರು, ಕತ್ತಿ ಅವ್ರು ಕೇಳಿದರು, ಕೋರೆ ಅವ್ರು ಕೇಳಿದರು, ಇನ್ನೂ ಅನೇಕರು ಅಭ್ಯರ್ಥಿಗಳಾಗಲಿಕ್ಕೆ ಸಾಮರ್ಥ್ಯ ಇರ್ತಕ್ಕಂಥ ಮತ್ತು ಪ್ರಭಾವ ಇರ್ತಕ್ಕಂಥವ್ರು.
ಕೋರೆಯವರು ಇರ್ಬೋದು, ಕವಟಿ ಮಠ ಇರ್ಬೋದು, ಕತ್ತಿ ಇರ್ಬೋದು, ಇನ್ನೂ ಅನೇಕರಿದ್ದಾರೆ, ಜಿರ್ಲಿ ಇರ್ಬೋದು, ಅನೇಕ ಜನ ಹೊಸ ಮುಖಗಳಲ್ಲಿ ಬರ್ತಕ್ಕಂಥದ್ದು ಇದ್ದಾಗ.